ನಾವು ಐಡೆಂಟಿಫೈ ಮಾಡಿಕೊಂಡು ನೆಕ್ಸ್ಟು ನಾವು ಟ್ರಾನ್ಸ್ಕ್ಯುಲೈಸ್ ಮಾಡ್ತೀವಿ ಒಂದ್ರಲ್ಲಿ.
ಹ್ಮ್ ಯಾಕೆ ಸರ್ ನಮಗ್ ನೋಡ್ಲಿಕ್ಕೆ ಎಲ್ಲ ಆನೆಗಳು ಒಂದೇ ರೀತಿ ಕಾಣಿಸ್ತವೆ?
ಬಟ್ ಏನಾಗ್ತದೆ ಅಂದರೆ ನಮ್ಮದು ಒಂದೊಂದು ಆನೆನೂ ಒಂದೊಂದು ಥರ ಇರುತ್ತೆ, ಸೈಜಲ್ಲಿ ಇರ್ಬೋದು, ಶೇಪಲ್ಲಿ ಇರ್ಬೋದು, ಹೈಟಲ್ಲಿ ಇರ್ಬೋದು. ಒಂದ್ಸಲಿ ಅದ್ರಲ್ಲಿ ಕಿವಿ ಎಲ್ಲ ಅರ್ಧೋಗಿರುತ್ತೆ, ಇಲ್ಲ ಫೋಲ್ಡಿಂಗ್ ಇರುತ್ತೆ, ಇಲ್ಲ ವೈಟ್ ಕಲರ್ ಸ್ವಲ್ಪ ಮಾರ್ಕ್ಸ್ ಎಲ್ಲ ಬಂದಿರುತ್ತೆ.
ಹಾ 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 ಇದಕ್ ಸ್ವಲ್ಪ ಮಾರ್ಕ್ ಬಂದಿದೆ.
ಹಾಂ, ಹಂಗೆ ಸುಮಾರು ಐಡೆಂಟಿಫೈಸ್ ಆಗ್ತದೆ. ಆಮೇಲೆ ಹೈಟಲ್ಲಿ, ಆಮೇಲೆ ದಂತನೂ ಕೂಡ ಒಂದೊಂದು ಆನೆಗೆ ಒಂದೊಂದು ಥರ ಇರುತ್ತೆ. ಅಂದರೆ ಅದು ರಿಪೀಟೆಡಾಗಿ ನಾವು ನೋಡ್ತಾ ಹೋದ್ರೆ ಮಾತ್ರ ಅದು ನಮಗೆ ಒಂದು ಐಡೆಂಟಿಫೈ ಆಗ್ತದೆ. ಸೊ ಅದನ್ನೆಲ್ಲ ಮಾರ್ಕ್ ಮಾಡಿ ಮೇಲೆ ಇದೇ ಆನೆ ಅಂತ ಅನ್ಸಿದ ಮೇಲೆ ನಾವು ಟ್ರಾನ್ಸ್ಕ್ಯುಲೈಸ್ ಮಾಡ್ತೀವಿ. ಸೊ ಮಾಡಾದ ನಂತರ ಆಲ್ಮೋಸ್ಟ್ ನಮ್ದು ಈ ಆನೆಗಳನ್ನೆಲ್ಲ ಅದನ್ನು ಕ್ಲೀನಾಗಿ ಟೈ ಮಾಡಿ ನಾವು ರೋಡಿಗೆ ತೊಗೊಂಬಂದು ನಾವು ಲಾರಿ ಹತ್ಸ್ಬಿಟ್ಟು ನೆಕ್ಸ್ಟ್ ಅದನ್ನು ನಾವು ರಿವರ್ಜನ್ ಕೊಟ್ಟು ತೆಗೆಸ್ಬಿಟ್ಟು ಅಂದರೆ ಜ್ಞಾನ ಬರೋ ಥರ ಮಾಡಿ ನಮ್ದು ಎಲ್ಲಿ ಕ್ಯಾಂಪ್ ಇದೆ ಇಲ್ಲಿಗೆ ತೊಗೊಂಬಂದು ಬಿಡ್ತೀವಿ.
ಓಕೆ.
ನೆಕ್ಸ್ಟ್ ಇಲ್ಲಿ ನಮ್ಮಲ್ಲಿ ದೊಡ್ಡಿ ಅಥವಾ ಏನು ಕ್ರಾಲ್ ಅಂತ ಹೇಳ್ತೀವಿ. ಕ್ರಾಲಲ್ಲಿ ಆಲ್ಮೋಸ್ಟ್ ಒಂದು ತಿಂಗಳವರೆಗೂ ನಾವು ಕ್ರಾಲಲ್ಲೇ ಹಾಕ್ತೀವಿ. ಜಸ್ಟ್ ಆಲ್ಮೋಸ್ಟ್ ಅದು four feet five four almost four metre by four metre ಇರುತ್ತೆ ಅದು. Four six metre by six metre ಅದೊಂದು ಏರಿಯಾದಲ್ಲಿ ನಾವು ಕ್ರಾಲಲ್ಲಿ ಹಾಕಿರ್ತೀವಿ, ಫುಲ್ ಪೋಲ್ಸ್ ಎಲ್ಲ ಇರುತ್ತೆ. ಸೊ ಒಂದು ತಿಂಗಳವರೆಗೂ ಅದು ಅದರಲ್ಲೇ ಇರುತ್ತೆ. ನಾವು ಅದಕ್ಕೆ ಏನು ಫುಡ್ ಕೊಡ್ತೀವಿ ಅಂದರೆ ಆಲ್ಮೋಸ್ಟ್ ಸೊಪ್ಪು ಮಾತ್ರ ಬಿಟ್ಟು ಇನ್ನೇನು ಕೊಡೋ ಎಕ್ಸ್ಟ್ರಾ ಕೊಡೋದಿಲ್ಲ. ಸೊಪ್ಪೇನು ಇರುತ್ತೆ ಅದಕ್ಕೇನಿದೆ ಅದನ್ನ ಮಾತ್ರ ನಾವು ಅದಕ್ಕೆ ಸಪ್ಲೈ ಮಾಡ್ತಾ ಇರ್ತೀವಿ. ಆಲ್ಮೋಸ್ಟ್ ಅದೇನಂದ್ರೆ ತಪ್ಪಿಸ್ಕೊಳಕ್ಕೆ ನಾನಾ ರೀತಿಯಲ್ಲಿ ಟ್ರೈ ಮಾಡ್ತಾ ಇರುತ್ತೆ. ಅದನ್ನು ಪೋಲ್ಸ್ನ ಹೊಡೆಯೋದಾಗಿರ್ಬೋದು, ಅಥವಾ ಹತ್ಕೊಂಡು ಹೋಗೋದಕ್ಕಾಗಲಿ, ಅಥವಾ ಗುದ್ಕೊಂಡು ಹೋಗ್ಲಿ, it's trying every way. ಅಂದರೆ ಏನೇನು ಮಾಡ್ಬೋದು ಎಲ್ಲ ಮಾಡುತ್ತೆ. ಆಫ್ಟರ್ ಸಮ್ ಟೈಮ್ ಅದು ಫೀಲ್ ಆಗುತ್ತೆ ನನ್ನ ಕೈಲಿ ಇದು ಎಸ್ಕೇಪ್ ಆಗೋದಕ್ಕೆ ಆಗೋದೇ ಇಲ್ಲ. ಆಮೇಲೆ ಯಾವಾಗ ನಂತರ ನಮ್ಮಲ್ಲಿ ಏನು ಮಾವತ ಕಾವಡಿ ನಾವು ಅಪಾಯಿಂಟ್ ಮಾಡಿರ್ತೀವಿ, ಅವ್ರ ಹತ್ರ ಹೋಗ್ಬಿಟ್ಟು ಡೈಲಿ ಅದಕ್ಕೆ ಮಾತಾಡ್ಸೋದಾಗಲಿ, ಹುಲ್ ಕೊಡೋದಾಗಲಿ, ಸೊಪ್ಪು ಕೊಡೋದಾಗಲಿ, ಕಪ್ಪು ಕೊಡೋದಾಗಲಿ ಮಾಡ್ತಾ ಮಾಡ್ತಾ ಅದ್ರ ಹತ್ರಕ್ಕೆ ಅದಕ್ಕೆ ಹೋಗಿ ಹತ್ರ ಆಗುತ್ತೆ. ಓಕೆ, ಇವ್ನು ನನಗೆ ಒಳ್ಳೇದು ಮಾಡ್ತಾ ಇದ್ದಾನೆ, ಫುಡ್ ಕೊಡ್ತಾ ಇದ್ದಾನೆ, ಇವ್ನು ಮಾತು ಕೇಳಬೇಕು, ಇವ್ನು ಮಾತು ಕೇಳ್ತಾ ಇಲ್ಲ ಅಂದ್ರೆ ನಂಗೆ ಫುಡ್ಡು ಸಿಗಲ್ಲ ಅಂತ ಅದಕ್ಕೆ ಯಾವ್ದು ಫೀಲ್ ಆಗುತ್ತೆ. Then ಅದಾದಮೇಲೆ ಇದು ಓಕೆ ನಮ್ಮ ಮಾತು ಕೇಳುತ್ತೆ ಅಂತ ಹೊರಗಡೆ ತೆಗೆದು ಆಮೇಲೆ ಡ್ರೈವಿಂಗ್ ಟ್ರೈನಿಂಗ್ ಅಂತ ನಾವು ಹೇಗೆ ಹೋಗಬೇಕು, ರೋಡಾಗಿ ಕ್ರಾಸ್ ಮಾಡಬೇಕು, ನಾ ರೈಟಿಗೆ ನಾನು ಏನು ಸಿಗ್ನಲ್ ಕೊಟ್ಟರು ರೈಟ್ ತಿರುಗಬೇಕು, ಲೆಫ್ಟ್ ತಿರುಗಬೇಕು, ಕೂತ್ಕೊಳ್ಳೋದು ಹೇಗೆ ಅಂತೆಲ್ಲ ಕಮೆಂಟ್ ಎಲ್ಲ ಆದಮೇಲೆ ನೆಕ್ಸ್ಟ್ ನಾವು ಇಲ್ಲಿ ತೊಗೊಂಬರ್ತೀವಿ.
ಹ್ಮ್
ಇಲ್ಲ ಅದಕ್ಕೆ ಅವ್ರು ಮಾವುತ ಕಬಡ್ಡಿಸ್ ಎಲ್ಲ ಇದ್ದಾರೆ. ಈಗ ಬೈಟ್ ಅಂದರೆ ಕುತ್ಕೊಬೇಕು, ಪೀಚೆ ಆದರೆ ಹಿಂದೆ ಹೋಗಬೇಕು.
ಹಾ ಹೌದು. ಹ್ಮ್
ಸೊ ಅದು ಉರ್ದು ಮತ್ತು ಅವ್ರದ್ದು ಬೆಂಗಾಳಿ ಭಾಷೆಯಲ್ಲಿ ಮಿಕ್ಸ್ ಮಾಡ್ಕೊಂಡು ಹೇಳ್ತಾರೆ.
ಹ್ಮ್ ಹ್ಮ್
ಸ್ವಲ್ಪ ಹಿಂದಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇರ್ತಾರೆ. ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಕಮೆಂಟ್ಸ್ ಇದೆ, ಅದಕ್ಕೆ ಕನ್ಫರ್ಮ್ ಆಗಿ ಆದಮೇಲೆ ಅವ್ರು ತೊಗೊಂಬರೋದು. ಸೊಂಡ್ಲೆತ್ತ ಆಶೀರ್ವಾದ ಮಾಡೋದಿರ್ಬೋದು, ಅದೆಲ್ಲ ಇರುತ್ತೆ. ಅದು ತೊಗೊಂಡು ಹೋಗಿದ್ದಾರೆ ಮೀನ್ಸ್ ತೊಗೊಂಡು ಹೋಗಿದ್ದಾರೆ ಮೀನ್ಸ್ ಅಲ್ಲಿ ಸ್ನಾನ ಆಗಿರ್ಬೇಕು ಅನ್ಸುತ್ತೆ.
ತಗೊಂಡು ಹೋದ್ರಾ? ಓ ಇಲ್ಲ, ಲಾಸ್ಟಿಗೆ ಬಂದಿದ್ದು ಇದೆ ಅನ್ಸುತ್ತೆ.
ಇದೇ ಇರ್ಬೇಕು, ಇಲ್ಲಿದೆ ಇಲ್ಲಿದೆ ಇದೇ ಇದೇನೆ.
ಹಾ ಇದೆ ಅಲ್ಲ. ಓಕೆ, ಇದು ಸಾಫ್ಟ್ ಇದೆಯಾ?
ಹಾಂ, ಸಾಫ್ಟ್ ಇದೆ ಆಲ್ಮೋಸ್ಟ್. ನಮ್ದು ಇರೋದೆಲ್ಲ ಏನು ತೊಂದರೆ ಇಲ್ಲ ಈಗ ಪ್ರೆಸೆಂಟ್.
ಹ್ಮ್
ನೀವು ಸ್ನಾನ ಮಾಡಿಸಿದ್ರೆ ಹೋಗ್ಬನ್ನಿ.
ಓಕೆ, ಅವ್ರನ್ನ ಮಾತಾ ಕವಾಡಿಗ್ರನ್ನ ಮಾತಾಡ್ಸೋಣ ನಾವಿವಾಗ. ಬ್ರದರ್, ನಿಮ್ಮ ಹೆಸರು?
ನನ್ನ ಹೆಸರು ಭಾಗ್ಯಣ್ಣ ಅಂತೇಳಿ.
ಹಾ, ಏ ಇದೇ ಊರವ್ರಾ?
ಹಾಂ
ಓಕೆ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರಾ ಇಲ್ಲಿ?
ಮೇಡಮ್, ನಾನೊಂದು ಏಳು ವರ್ಷದಿಂದ ಮಾಡ್ತಾಯಿದ್ದೀನಿ.
ಹೇಗ್ ಅನ್ಸುತ್ತೆ ಆನೆಗೆ ಸ್ನಾನ ಮಾಡ್ಸೋದು, ಆನೆ ನೋಡ್ಕೊಳ್ಳೋದು?
ಆನೆ ನೋಡ್ಕೊಳ್ಳೋದು ಒಂದು ಪುಣ್ಯದ ಕೆಲಸ ಮೇಡಮ್.
ಪುಣ್ಯದ ಕೆಲ್ಸನಾ?
ಹೌದು, ಈ ಆನೆಗಳ ಜೊತೆ ಒಡನಾಟ ಅಂದರೆ ನಮ್ಗೆ ಖುಷಿ ಆಗುತ್ತೆ
ಹಾ, ಪುಣ್ಯದ ಕೆಲ್ಸ ಅಂದ್ರಲ್ಲ, ಹೇಗೆ ಪುಣ್ಯ?
ಮೇಡಮ್. ಇದು ಆನೆಗಳಂದರೆ ಒಂಥರ ಗಣಪತಿ ಇದ್ದಂಗೆ, ದೇವರು ಅಂತಾರೆ.